Hi guys, welcome back to Ditya Jeeva Gowda YouTube channel. So ಇವತ್ತು ಆಕ್ಚುಲಿ ನಾವು ಊರಿಗೆ ಬಂದಿದ್ದೀವಿ. ಏನಕ್ಕೆ ಅಂತ ಕೇಳಿದ್ರೆ, ನಾನು ನಿಮ್ಗೆ ಹೇಳ್ದೆ ಆಕ್ಚುಲಿ ಮೇ ಅಲ್ಲಿ ದೊಡ್ಡಬ್ಬ ಆಗತ್ತೆ ಅಂತ. ಸೊ ದೊಡ್ಡಪ್ಪಕ್ಕೆ ಇವತ್ತು ಶಾಸ್ತ್ರಕ್ಕೆ ಸೌದೆ ಕಡಿತಾರೆ. ಸೊ ಅದು ಶಾಸ್ತ್ರಕ್ಕೆ ಸೌದೆ ಕಡಿತಾರೆ ಅಂದ್ರೆ, ನಾವು 25 ಇಯರ್ಸ್ ಆದ್ಮೇಲೆ ದೊಡ್ಡಮ್ಮ ಅವ್ರು ನೋಡ್ತಿರೋದು. ದೊಡ್ಡಮ್ಮ ಕೂಡ ಅವರ ಇಲ್ಲಿಗೆ ಸೊಸೆಯಾಗಿ ಬಂದ್ಮೇಲೆ ಅವರು ಕೂಡ ಇದು ಎರಡನೇ ಸಲ ಹಬ್ಬ ನೋಡ್ತಾ ಇರೋದು. ಆಕ್ಚುಲಿ ದೊಡ್ಡಮ್ಮನ್ಗೆ ಆಲ್ಮೋಸ್ಟ್ 60 ಇಯರ್ಸ್ ಆಗಿದೆ. ಬಟ್ ಇದು 25 to 30 years ಆದ್ಮೇಲೆ ಮತ್ತೆ ಊರಬ್ಬ ನಡೀತಿದೆ. ಏನಕ್ಕೆ ಇಷ್ಟೊಂದು ಲೇಟ್ ಆಗ್ತಿದೆ ಅಂತ ಕೇಳಿದ್ರೆ, ಕೊರೋನಾ ಟೈಮಲ್ಲಿ ಆಕ್ಚುಲಿ ದೇವ್ರು ಹೂವ ಕೊಟ್ಟಿತ್ತು. ಅಂದ್ರೆ ನಮ್ಮಲ್ಲಿ ವೀರಭದ್ರ ಸ್ವಾಮಿ ದೇವ್ರು ಹೂವ ಕೊಟ್ಟಾಗ ಮಾತ್ರ ಹಬ್ಬ ಮಾಡ್ಬೇಕು. ಸೊ ಕೊರೋನಾ ಟೈಮಲ್ಲಿ ಹೂವ ಕೊಟ್ಟಿತ್ತು. ಸೊ ಹೂವ ಕೊಟ್ಟಿದ್ದಾಗ ಏನಂತ ಕೇಳಿದ್ರೆ, ಎಲ್ಲ ರೆಡಿ ಮಾಡಿದ್ರು. ಸೊ ಕೊಂಡದ ಸೌದೆ ಪ್ರತಿಯೊಂದು ರೆಡಿ ಮಾಡಿದ್ರು. ಆ ಟೈಮಲ್ಲಿ ಏನಾಯ್ತು ಅಂತ ಕೇಳಿದ್ರೆ, ಕೊರೋನಾ ಬಂದಿರೋದ್ರಿಂದ ಕ್ಯಾನ್ಸಲ್ ಆಗೋಯ್ತು ಊರಬ್ಬ. ಸೊ ಅದು ಅವಾಗ ಊರಬ್ಬ ಮಾಡಕ್ ಆಗ್ಲಿಲ್ಲ. ಅದಕ್ಕೆ ಈಗ ಮತ್ತೆ 5 ಇಯರ್ಸ್ 6 ಇಯರ್ಸ್ ಆದ್ಮೇಲೆ ಮತ್ತೆ ಅದ್ರ ಸೂಚನೆಗಳು ಸಿಕ್ಕಿ ಮತ್ತೆ ಹೂವ ಕೊಟ್ಟಿರೋದ್ರಿಂದ ಈಗ ಮತ್ತೆ ಹಬ್ಬ ಮಾಡ್ತಿದ್ದಾರೆ. So it almost 25 to 30 years ಆಗಿದೆ. ಸೊ 30 ಇಯರ್ಸ್ ಆದ್ಮೇಲೆ ನಾವು ಊರಬ್ಬ ಮಾಡ್ತಾ ಇದೀವಿ. ಸೊ ವೆರಿ ಗ್ರ್ಯಾಂಡ್ ಆಗಿರುತ್ತೆ. ಸೊ ಇವತ್ತು ಶಾಸ್ತ್ರದ ಸೌದೆ ಕಡಿಯೋದಕ್ಕೆ ಅಂತಾನೆ ದೇವಸ್ಥಾನದ ಮುಂದೆನೆ ಒಂದು ಆಲದ ಮರ ಇತ್ತು. ಅದು ಈಗ ರೀಸೆಂಟ್ ಆಗಿ ಅಂದ್ರೆ ಸ್ವಲ್ಪ ವರ್ಷದ ಹಿಂದೆ ಸಿಡ್ಲೊಡೆದು ಸುಟ್ಟೋಯ್ತಂತೆ. ಈ ಸಲಿ ಒಂದು ಹೊಸ ಆಲದ ಮರನ್ನ ನೇಮಕ ಮಾಡಿ ಅದಕ್ಕೆ ಪುಣ್ಯೋಜನೆ ಮಾಡಿ, ಅದು ದೇವ್ರ ಮರ ಅಂದ್ರೆ ಕೊಂಡಕ್ ಸೌದೆನ ಫಸ್ಟ್ ಸೌದೆ ಅದೇ ಮರದಿಂದ ಕಡಿಬೇಕು ಅಂತ ಹೇಳಿ ಮರದಿಂದ ಕಡಿದು ಸೌದೆನ ಕೊಂಡಕ್ ಹಾಕ್ಬೇಕು ಮೊದಲನೇ ಸೌದೆ ಅಂತ ಇವತ್ತು ಅದ್ರದ್ದು ಪೂಜೆ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೆ ನಾವು ಊರಬ್ಬಕ್ಕೆ ಸೌದೆ ಕಡಿಯೋದಕ್ಕೆ ಅಂತ ಬಂದಿದೀವಿ. ಹಬ್ಬಕ್ಕಿಂತ ಜೋರಾಗೆ ಮಾಡ್ತಾ ಇದ್ದಾರೆ ಇದನ್ನ. ಹೇಗಿರುತ್ತೆ ಅಂತ ನೋಡೋಣ, ಬನ್ನಿ ಹೋಗೋಣ ದೇವಸ್ಥಾನದ ಹತ್ರ.
ಬಸ್ಸನ್ನ ನಾರ್ಮಲ್ ಬಸ್ಸನ್ನ ಗೊತ್ತಿಲ್ಲಲ್ಲ.
ಸೊ ಇವರೇ ನಮ್ಮ ಊರು ದೇವರು ವೀರಭದ್ರ ಸ್ವಾಮಿ. ಈಗ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ನಮ್ಮ ಆಲ್ಕೆರೆ ಜನ ಗ್ರಾಮಸ್ಥರು ಮತ್ತು ಕಿಲಾರದ ಗ್ರಾಮಸ್ಥರು ಇಬ್ಬರು ಸೇರಿ ಆ್ಯಕ್ಚುಲಿ ವೀರಭದ್ರ ಸ್ವಾಮಿ ಪೂಜೆ ನಡೆಸೋದು ಅಥವಾ ಈ ಹಬ್ಬನ ಮಾಡೋದು. Because ಏನಕ್ಕೆ ಅಂತ ಕೇಳಿದ್ರೆ, ನಾವು ವೀರಭದ್ರ ಸ್ವಾಮಿ ಬಂದು ದೇವರು ಬಂದು ಕಿಲಾರಕ್ಕೆ ಸೇರಿದ್ದು ಅಂತ ಹೇಳ್ತಾರೆ. ಇದ್ರ ಕಥೆನ ನಾನು ಮುಂದಕ್ಕೆ ಹೋಗ್ತಾ ಹೇಳ್ತೀನಿ ನಿಮಗೆ, ಏನಕ್ಕೆ ಹಾಗೆ ಹೇಳ್ತಾರೆ ಅಂತ ಹೇಳಿ. ಈಗ ನಾವು ಆಲ್ಕೆರೆ ಗ್ರಾಮಸ್ಥರೆಲ್ಲ ಬಂದು ದೇವಸ್ಥಾನದ ಹತ್ರ ದೇವ್ರ ದರ್ಶನ ಮಾಡಿ ಕಾಯ್ತಾ ಇರ್ತೀವಿ. ಸೊ ನಮಗೆ ಈಗ ಪಕ್ಕದೂರಿಂದ ಕಿಲಾರ ಗ್ರಾಮಸ್ಥರು ಬರಬೇಕು. ಸೊ ನಮ್ಮ ಆಲ್ಕೆರೆ ಗ್ರಾಮಸ್ಥರು ಏನು ಮಾಡ್ತಾರೆ ಅಂದರೆ, ವಾದ್ಯಗಳ ಸಮೇತ ತಮಟೆ ವಾದ್ಯಗಳನ್ನೆಲ್ಲ ಕರ್ಕೊಂಡೋಗಿ ಅವ್ರನ್ನ ಊರಿಂದ ನಾವು ಅವ್ರನ್ನ ಕರ್ಕೊಂಡು ಬರಬೇಕು. ಅವರು ಬರ್ತಾ ವಾದ್ಯ ಸಮೇತ ಜನಗಳು ಬರ್ತಾರೆ. ಬರಬೇಕಾದ್ರೆ ಏನಂತ ಕೇಳಿದ್ರೆ, ವೀರಭದ್ರ ಸ್ವಾಮಿಗೆ ಅಂತಲೇ ನೇಮ್ ಅಂದರೆ ಸೌದೆ ಕಡಿಯೋದಕ್ಕೆ ಅಂತಲೇ ಕೆಲವು ವಸ್ತುಗಳನ್ನ ನೇಮಕ ಮಾಡಿರ್ತಾರೆ. ಅಂದರೆ ಕತ್ತಿ ಏನೇನಿದೆಲ್ಲ ಅದೆಲ್ಲ ನೇಮಕ ಮಾಡಿರ್ತಾರೆ. ಅದೇ ವಸ್ತುಗಳಿಂದ ಆ್ಯಕ್ಚುಲಿ ಮರನ ಕಡಿಬೇಕು. ನಾನೇನು ನಿಮಗೆ ಮುಂಚೆ ಹೇಳಿದ್ದೆ, ಆಲದ ಮರನ ಪುಣ್ಯೋಜನೆ ಮಾಡಿ ದೇವ್ರ ಮರ ಅಂತ ನೇಮಕ ಮಾಡಿದ್ದಾರೆ ಅಂತ ಹೇಳಿ, ಆ ಮರದಿಂದ ಸೌದೆ ಕಡಿಬೇಕಾಗತ್ತೆ. ಸೊ ಈಗ ಎಲ್ಲ ಗ್ರಾಮಸ್ಥರು ಬಂದಮೇಲೆ ನಮ್ಮ ಆಲ್ಕೆರೆ ಗ್ರಾಮಸ್ಥರ ಮುಖ್ಯಸ್ಥರು ಮತ್ತು ಕಿಲಾರದ ಗ್ರಾಮಸ್ಥರ ಮುಖ್ಯಸ್ಥರು ಇಬ್ಬರೂ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿಸಿ ಅಲ್ಲಿಂದ ದೇವ್ರ ವಸ್ತುಗಳನ್ನ ತಗೊಂಡು ಮತ್ತು ಕತ್ತಿಗಳು ಏನೇನಿದೆ ಅದನ್ನೆಲ್ಲ ತಗೊಂಡು ನಿಂಗುರಯ್ಯನ ಮೆರೆಸ್ಕೊಂಡು ನಾವು ಇಲ್ಲಿಂದ ಆಲದ ಮರ ಏನು ನೇಮಕ ಮಾಡಿದ್ದಾರೆ ಅಲ್ಲಿವರೆಗೂ ಹೋಗ್ತಾರೆ. ಅಲ್ಲಿ ಹೋಗಿ ನಿಂಗುರಯ್ಯನ ಕೈಲಿ ಪೂಜೆ ಮಾಡಿಸಿ ಮತ್ತು ಊರಿನ ಗ್ರಾಮಸ್ಥರು ಎಲ್ಲ ಪೂಜೆ ಮಾಡಿ ಕೊನೆಗೆ ಶಾಸ್ತ್ರದ ಕೊನೆ ಅಂತ ಕೇಳಿದ್ರೆ ಶಾಸ್ತ್ರ ಮರ ಕಡಿಯೋದನ್ನು ಪ್ರಾರಂಭ ಮಾಡ್ತಾರೆ. ಸೊ ಆ ವಿಡಿಯೋಗಳನ್ನ ನಮಗಿಲ್ಲಿ ಆ್ಯಡ್ ಮಾಡಿದ್ದೀನಿ. ದೇವ್ರನ್ನ ಹೇಗೆ ಮೆರೆಸ್ತಾರೆ ಏನು ಪ್ರತಿಯೊಂದು ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ, ನೋಡ್ಬೋದು. ಸೊ ಇವಾಗ ಆಲ್ಕೆರೆ ಗ್ರಾಮಸ್ಥರು ಮತ್ತು ಕಿಲಾರದ ಗ್ರಾಮಸ್ಥರು ಎಲ್ಲ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದರು. ನೋಡ್ಬೋದು ನೀವು ಎಷ್ಟು ಜನ ಬರೀ ಶಾಸ್ತ್ರದ ಸೌದೆ ಕಡಿಯೋದಕ್ಕೇ ಎಷ್ಟು ಜನ ಸೇರಿದ್ದಾರೆ ಅಂತ. ಇನ್ನು ಹಬ್ಬಕ್ಕೆ ಇನ್ನೆಷ್ಟು ಜನ ಸೇರ್ಬೋದು. ಸೊ ಇವಾಗ ಜನ ಎಲ್ಲ ಸೇರಿಕೊಂಡು ಊರಲ್ಲಿರೋ ಎಲ್ಲ ದೇವಸ್ಥಾನಗಳಿಗೂ ದೇವರದ ಧ್ವಜಸ್ತಂಭ ಇದು, ಇದನ್ನು ತಗೊಂಡು ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತಾರೆ. ಬಂದಮೇಲೆ ಇಲ್ಲಿಂದ ನಮ್ಮ ಆಲ್ಕೆರೆಯ ವೀರಭದ್ರ ಸ್ವಾಮಿ ಅರ್ಚಕರು ಕಾಯ್ತಾ ಇರ್ತಾರೆ. ಪೂಜೆ ಸಾಮಗ್ರಿಗಳೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಸೊ ಧ್ವಜಸ್ತಂಭನ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಎಲ್ಲ ಒಟ್ಟಿಗೆ ನಾವು ಏನು ನೇಮಕ ಮಾಡಿರ್ತೀವಿ ಆಲದ ಮರ ಅಲ್ಲಿಗೆ ಹೊರಡ್ತೀವಿ. ಆ ವಿಜುವಲ್ಸ್ನ ಕೂಡ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು.
ಇದು ನಮ್ಮ ಆಲ್ಕೆರೆ ಗ್ರಾಮದ ಸರ್ಕಾರಿ ಸ್ಕೂಲು. ಸೊ ಮಕ್ಕಳೆಲ್ಲ ಹೊರಗಡೆ ಬಂದು ಆ್ಯಕ್ಚುಲಿ ಹಬ್ಬ ನೋಡ್ತಾಯಿದ್ರು. ಅವ್ರಿಗೆ ಇವತ್ತು ಯಾವತ್ತೂ ರಜಾ ಇರಲಿಲ್ಲ, ಅದಕ್ಕೋಸ್ಕರ ಅವ್ರು ಹೀಗೆ ಹಬ್ಬ ನೋಡ್ತಾಯಿದ್ರು ಪಾಪ. ಸೊ ದೇವರು ಊರ ಹಬ್ಬ ಅಂತ ಹೇಳಿದ್ಮೇಲೆ ಊರಿನ ಬಸವಗಳನ್ನ ಹೇಗೆ ಬಿಡ್ತಾರೆ. ಸೊ ಬಸವನ್ನ ಕೂಡ ಆಗಲೇ ಸಂಕ್ರಾಂತಿ ಹಬ್ಬ ಆಗಿದ್ರಿಂದ ಬಸವಗಳನ್ನ ಕೂಡ ಕಟ್ಟಿ ಹಾಕಿದ್ರು. ಸೊ ದೇವ್ರು ಕರ್ಕೊಂಡು ಹೋಗ್ಬೇಕಾದ್ರೆ ಬಸವಗಳನ್ನೂ ಕೂಡ ಕರ್ಕೊಂಡು ಬಂದರು.
ನೋಡ್ಬೋದು ನೀವಿಲ್ಲಿ. ಸೊ ಪೂಜೆ ಎಲ್ಲ ಮುಗೀತು. ಮಂಗಳಾರತಿ ಆದಮೇಲೆ ಇವಾಗ ಬಂದು ಮರಕ್ಕೆ ಆ್ಯಕ್ಚುಲಿ ಎಲ್ಲರೂ ಊರ ದೊಡ್ಡವರೆಲ್ಲ ಸೇರಿ ಪ್ರದಕ್ಷಿಣೆ ಮಾಡ್ತಾರೆ. ಪ್ರದಕ್ಷಿಣೆ ಆದಮೇಲೆ ನೀವು ನಿಂಗುರೆಯನ್ನು ನೋಡಿ ಅನ್ಬೋದು ಅವ್ರಿಗೆ ವಯಸ್ಸಾಗ್ಬಿಟ್ಟಿದೆ ಅಂತ. ಬಟ್ ಹೌದು, ಅವ್ರ ಪರಂಪರೆ ಅಂದರೆ ಅವ್ರ ವಂಶಸ್ಥರೇ ಮಾತ್ರ ಇದನ್ನು ಮಾಡಬೇಕು. ಸೊ ಅದಕ್ಕೆ ಅವ್ರಿಗೆ ವಯಸ್ಸಾಗಿದ್ದರೂ ಕೂಡ ಅವರು ಮುಂದೆ ಒಪ್ಸೋ ಮುಂದಕ್ಕೆ ಅಂದರೆ ಅವ್ರ ವಂಶದಲ್ಲೇ ಯಾರಾದರೂ ಅವ್ರು ಒಪ್ಸೋವರೆಗೂ ಅವರೇ ಅದನ್ನು ಮಾಡಬೇಕಾಗತ್ತೆ. ಸೊ ಈ ಸಲ ಕೊಂಡ ಆಯೋದು ಕೂಡ ಅವರೇ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಮರ ಕಡಿಯೋಕ್ಕೆ ಅಂತ ಮೇಲೆ ಹತ್ತಾ ಇದ್ದಾರೆ.
ಓ ಬನ್ನಿ ಸೈಡ್ಗೆ.
ನೋಡಿದ್ರಲ್ಲ, ಈಗ ಕಡ್ಕೊಂಡು ಬಂದಿದ್ದ ಸೌದೆನ ಇವಾಗ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಅದನ್ನು ದೇವಸ್ಥಾನದೊಳಗಡೆ ಇಡ್ತಾರೆ. ನಾವು ಕೊಂಡ ಮಾಡಿದಾಗ ಕೊಂಡಕ್ಕೆ ಮೊದಲನೇ ಸೌದೆ ಇದೇ ಆಗಿರಬೇಕಾಗತ್ತೆ. ಅದಾದಮೇಲೆ ಸುತ್ತೂರು ಹಳ್ಳಿಗಳಿಂದ ಎಲ್ಲ ಕಿಲಾರ್ ಗ್ರಾಮಸ್ಥರು ಬಂದು ಸೌದೆಗಳನ್ನ ಆಗಲೇ ಜೋಡ್ಸೋಕ್ಕೆ ಶುರು ಮಾಡ್ತಾರೆ. ಇವತ್ತಿಂದ ಯಾವ್ಯಾವ ಒಣಗಿದ ಮರಗಳು, ಕೊಂಬೆಗಳು ಏನೇನಿರುತ್ತೋ ಅದನ್ನೆಲ್ಲ ಕಡಿದು ಎಲ್ಲಿವರೆಗೂ ಜೋಡಿಸ್ತಾರೆ ಅಂತ ಕೇಳಿದ್ರೆ, ಅಲ್ಲೊಂದು ಬಸವ ಕಾಣಿಸ್ತಿದೆ ಅಲ್ವಾ ನಿಮಗೆ? ನಾನು ಬಸವದ ಕೊಂಬು ತೋರಿಸ್ತೇನೆ ನಿಮಗೆ. ಬಸವದ ಕೊಂಬು ಏನಿದೆ ಅದ್ರ ಹೈಟ್ ಅಷ್ಟಕ್ಕೆ ನಿಮಗೆ ಸೌದೆನ ಜೋಡಿಸ್ಬೇಕಾಗತ್ತೆ. ಅಲ್ಲಿ ಏನು ಬ್ಯಾನರ್ ಕಾಣಿಸ್ತಿದೆಯಲ್ಲ, ಆ ಬ್ಯಾನರಿಂದ ದೇವಸ್ಥಾನದವರೆಗೂ ಅಷ್ಟು ಉದ್ದಕ್ಕೂ ಬಂದು ಕೊಂಡ ಹಗಿತಾರೆ. ಆ್ಯಂಡ್ ಅಲ್ಲಿ ಬಸವದ ಕೊಂಬೆ ಏನಿದೆ ಆ ಕೊಂಬು ಅಷ್ಟು ಉದ್ದಕ್ಕೆ ದಾರ ಕಟ್ಟಿ ಅಷ್ಟು ಉದ್ದಕ್ಕೆ ಸೌದೆನ ಜೋಡಿಸ್ಬೇಕಾಗತ್ತೆ.
ನಾವೆಲ್ಲ ಅವಾಗ ಜಮಾನದಲ್ಲಿ ತಿಂತಾ ಇದ್ರಿ ಐಸ್ ಕ್ರೀಮ್ನ.
ಇದು ಹಾಕ್ಬಿಡ್ತೀನಿ, ಅದು ಕೋಲ್ಡ್ ಇಲ್ಲ.
ಚಾಕೋಬಾರಾ?
ಹಾಂ, ಚಾಕೋಬಾರ್ ಎಲ್ಲ ಇನ್ನೇ ಅದೇ ಮ್ಯಾಂಗೋ ಅಂತ ಬೇಡ ಅವೆಲ್ಲ. 3 3 6 7 ಸಾಕಲ್ಲ 7.
ಹಾಂ.
ಇದ್ಯಾವ್ದಪ್ಪ ಪಿಪಿ ಮಾಡ್ರಣ ಅಂತ.
ಈ ಐಸ್ ಕ್ರೀಮ್ ಆ್ಯಕ್ಚುಲಿ ನಾವು ಹಳ್ಳಿ ಕಡೆ ನಾವು ಸಮ್ಮರ್ ಹಾಲಿಡೇಸ್ಗೆ ಅಂತ ಹೋಗಿದಾಗ ಐಸ್ ಕ್ರೀಮ್ ಮಾರ್ಕೊಂಡು ಬರ್ತಾಯಿದ್ರು.
ಸರಿ, ಕಾಲ್ ಸುಟ್ಟಿ ಬಾಮ್ಮ.
ಇದು ಸೌಂಡ್ ಕೇಳಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ ನಮಗೆ. ಈಗಲೂ ಕೂಡ ಅದಿದೆ ಅಂದರೆ ಎಷ್ಟೋ ಖುಷಿ ಆಗುತ್ತೆ. ಚರಿಗೆ ಅದನ್ನು ತೋರ್ಸೋಕ್ಕೆ ನನಗೊಂದು ಅವಕಾಶ ಸಿಕ್ತು. ಸೊ ಅದರಲ್ಲೇ ಒಂದು ಹ್ಯಾಪಿನೆಸ್ ಇದೆ.
ಬಾ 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 ಬಾ, ಐಸ್ ಐಸ್.
ಹೇಳು ಹೇಳು. Ice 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 ice.
ತಾಯಿ ತಾಯಿ.
ತಗೋ, ಅತ್ತೆ ಕೊಡು. ಅತ್ತೆಗೆ ಅತ್ತೆಗೆ. ಬೇಡ, ಬೇಡ. ಅದು ಜ್ವರ ಬರ್ತದೆ.
ಒಂದ್ಸತಿ ಯಾರ ಮನೆಗಾರು ಒಂದ್ಸತಿ ಹೋದ್ರೆ ಅವ್ರ ಏನಾದ್ರು ಕೊಟ್ರೆ ಅವ್ರ ಮನೆಗೆ ಹೋಯ್ತಾ ಇರ್ತದೆ. ಬೇಕರಿ ಒಳಗ್ ತತ್ತಾಕ ನಿಂತ್ಕೊಂಡ್ಬಿಡ್ತದೆ.
ಮದ್ವೆ ಆದ ಹೊಸ್ತ್ರಲ್ಲಿ ಬಂದಿತ್ತು ಕಣಕ್ಕ ಕೇಳಕ್ಕೆ.
ಅಭ್ಯಾಸ ಆದ್ರೂ ಬರ್ತದೆ. ಇದು ಹಿಂಗ್ ಉಜ್ಕೊ ಹೋಗ್ಬೇಕಿದ, ಮುಸ್ಕೊಂಡು ಮೈಗೆ ಉಜ್ಕೊಂಡು ಹೋಯ್ತದೆ. ಇದೇ ಅದು ತಿಂಡಿ.
ಮುರ್ದಾಕ್ಬಿಡ್ತೇನಪ್ಪ.
ಸೊ ಅಲ್ಲಿಂದ ನಾವು ಕೊಮ್ಮೆರಳ್ಳಿಗೆ ಹೋದ್ವಿ. ಕೊಮ್ಮೆರಳ್ಳಿಲಿ ಚರಿ ನೋಡಿ ಅವ್ರ ದೊಡ್ಡಪ್ಪನಿಗೆ, ಅವ್ರು ರೇಷ್ಮೆ ಬೆಳೀತಾರೆ. ಸೊ ದೊಡ್ಡಪ್ಪನ ಹೆಲ್ಪ್ ಮಾಡ್ತಾ ಇದ್ದಾನೆ.
ಬಿಡ್ಸು. ಹಾಂ, ಎತ್ತಾಕು.
ಹುಳ ಹೋಗ್ಬಿಟ್ರೆ.
ಹ್ಞೂ, ಎತ್ತಾಕು ಎತ್ತಾಕು.
ಇಲ್ಲಿ ಇಲ್ಲಿ ಎತ್ತಕ ನಿಮ್ಗೆ ಏಕೆ ಎಷ್ಟು ಇಷ್ಟು?
ಹಾಂ, ಎತ್ತಾಕು ಎತ್ತಾಕು ಎತ್ತಾಕು, ಎಲ್ಲ ನೀಟಾಗಿ.
ಒಂದೊಂದೇ ಕಿತ್ಕೊ, ಒಂದೊಂದೇ.
ಕ್ಲೀನಾಗಿ ಎತ್ತಾಕ್ಬೇಕು. ಹಾಂ.
ತುಂಬ್ಕತ್ತು ಬೋಸೆ ಇವತ್ತು.
ಹಾಂ, ಹಾಕು.
ಹ್ಮ್.
ಅದನ್ನೇ ತಗೋ, ಅದೇ.
ನಿನ್ಗೆ ಯಾವ್ದು ಬೇಕು ಎತ್ಕೋದ.
ಎಷ್ಟು 100?
ಇಲ್ಲ, 80 ಮಟ್ಟ 100ಕ್ಕೆ ಜಾಗ ಸಾಲೋದಿಲ್ಲ. ಇಂಥದ್ದು ಇನ್ನೊಂದು ಎಳಬೇಕು.
ಸೊ ಅದೇ ದಿನ ನಾವು ಹಬ್ಬ ಮುಗಿಸ್ಕೊಂಡು ರಾತ್ರಿ ಹೊರಟ್ವಿ ಬೆಂಗಳೂರು ಕಡೆಗೆ. ಸೊ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಕೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.